ಶಿರೂರಿನಲ್ಲಿ ಸಂಭವಿಸಿದ ಭೀಕರ ಗುಡ್ಡ ಕುಸಿತದಿಂದ ಕಾಣೆಯಾದ ಬಾಡದ ಜಗನ್ನಾಥ್ ನಾಯ್ಕರ ಪುತ್ರಿಗೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಕೈಗಾದಲ್ಲಿ ಉದ್ಯೋಗ ಕೊಡಿಸುವ ಮೂಲಕ ನುಡಿದಂತೆ ನಡೆದಿದ್ದಾರೆ.
ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದ ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದಲ್ಲಿ 11 ಮಂದಿ ಕಾಣೆಯಾಗಿದ್ದು, ಅವರಲ್ಲಿ 8 ಮಂದಿಯ ಶವ ಪತ್ತೆಯಾಗಿದೆ. ಅದರಲ್ಲಿ ಕೇರಳದ ಲಾರಿ ಚಾಲಕ ಅರ್ಜುನ್, ಬಾಡದ ಜಗನ್ನಾಥ್ ಮತ್ತು ಗೋಕರ್ಣದ ಲೋಕೇಶ್ ಎಂಬುವವರ ಶವ ಈ ತನಕ ಪತ್ತೆಯಾಗಿಲ್ಲ. ಈ ದುರಂತ ಸಂಭವಿಸಿದ ಎರಡನೇ ದಿನದಲ್ಲಿ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಮಾಜಿ ಸಿಎಂ ಮತ್ತು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಜೆಡಿಎಸ್ ಮುಖಂಡರ ಜೊತೆಗೆ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ತಮ್ಮ ತಂದೆಯ ಶವವನ್ನು ಹುಡುಕಿಕೊಡುವಂತೆ ಜಗನ್ನಾಥ್ ನಾಯ್ಕರ ಕುಟುಂಬ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ತಮ್ಮ ಕುಟುಂಬದ ಪರಿಸ್ಥಿತಿಯನ್ನ ಹೇಳಿಕೊಂಡಿದ್ರು. ತಂದೆಯ ಸಂಪಾದನೆಯ ಮೇಲೆಯೇ ಇಡೀ ಕುಟುಂಬ ಅವಲಂಬಿಸಿರುವುದನ್ನು ಮನಗಂಡ ಕುಮಾರಸ್ವಾಮಿಯವರು ನಿಮ್ಮ ಕುಟುಂಬಕ್ಕೆ ಆಸರೆಯಾಗುವಂತೆ ಜಗನ್ನಾಥ್ ಅವರ ಇಬ್ಬರು ಹೆಣ್ಣು ಮಕ್ಕಳಿಗೆ ಅವರ ವಿದ್ಯಾರ್ಹತೆ ಆಧಾರದ ಮೇಲೆ ಉದ್ಯೋಗ ಕೊಡಿಸುವ ಭರವಸೆ ನೀಡಿದ್ದರು. ಅದರಂತೆ ಜಗನ್ನಾಥ ಪುತ್ರಿ ಕೃತಿಕಾ ಎಂಬುವವರಿಗೆ ಕಾರವಾರದ ಕೈಗಾದಲ್ಲಿ ಉದ್ಯೋಗಾವಕಾಶ ಒದಗಿಸಿಕೊಟ್ಟಿದ್ದಾರೆ. ಈ ಮಾಹಿತಿಯನ್ನು ತಲುಪಿಸಿ ಅವರನ್ನು ಉದ್ಯೋಗಕ್ಕೆ ಹೋಗಿ ಸೇರಲು ವ್ಯವಸ್ಥೆ ಕಲ್ಪಿಸುವಂತೆ ಕೇಂದ್ರದ ಸಚಿವರು ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರಿಗೆ ಸೂಚನೆ ನೀಡಿದರು. ಈ ಹಿನ್ನೆಲೆಯಲ್ಲಿ ಜಗನ್ನಾಥ್ ಮನೆಗೆ ಭೇಟಿ ನೀಡಿದ ಸೂರಜ್ ನಾಯ್ಕ್ ನೇತೃತ್ವದ ಜೆಡಿಎಸ್ ಕುಮಟಾ ತಾಲೂಕು ಘಟಕದ ಪದಾಧಿಕಾರಿಗಳು ಆ ಹೆಣ್ಣು ಮಗಳಿಗೆ ಉದ್ಯೋಗಾವಕಾಶ ಕೊಡಿಸುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇದರಿಂದ ಆ ನೊಂದ ಕುಟುಂಬದ ಬದುಕಿಗೆ ಆಸರೆ ದೊರೆತಂತಾಗಿದೆ. ಇಡೀ ಕುಟುಂಬ ಕುಮಾರಸ್ವಾಮಿ ಮತ್ತು ಉದ್ಯೋಗಾವಕಾಶ ಕಲ್ಪಿಸಲು ಮುಖ್ಯ ಕಾರಣೀಭೂತರಾದ ಸೂರಜ್ ನಾಯ್ಕ್ ಸೋನಿ ಅವರಿಗೆ ಹೃದಯಪೂರ್ವಕ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ.
ಒಂದು ನಿಮಿಷ ಸರ್, ಕೊಡ್ತೀನಿ.
ಹಲೋ ಸರ್, ನಮಸ್ತೆ ಸರ್. ನಮಸ್ತೆ ಸರ್.
ಎಲ್ಲಾರ್ದು ಸಿಗ್ತೀನಿ ಕೆಲಸ ಮಾಡಿ.
ಹಾಂ ಸರ್. ಹಾಂ ಹಾಂ.
ಎಲ್ಲ ಒಳ್ಳೇದಾಗುತ್ತೆ.
ನಾವು ನಿಮ್ಮನ್ನೇ ನಂಬಿದ್ದೀವಿ ಸರ್. ನಿಮ್ಮ ನಂಬ್ಕೊಂಡೆ ಈಗ ನಾ ಕೆಲಸಕ್ಕೆ ಸೇರ್ತಾ ಇದ್ದೀನಿ. ತುಂಬ ತುಂಬ ಧನ್ಯವಾದ ಸರ್.
ಆಯ್ತಮ್ಮ, ಒಳ್ಳೇದಾಗುತ್ತೆ. ಹೋಗಿ ಹೋಗ್ಲಿ, ತೊಂದರೆ ಇಲ್ಲ ಅಂತ ಹೋಗಿ.
ಹಾಂ.
ಏನಾದ್ರು ಬೇರೆ
ಹಾಂ ಸರ್. ಹಾಂ, ಸೂರಜ್ ಸರಿಗೂ thanks ಹೇಳ್ತೀನಿ. ಅವರು ತುಂಬ ಹೆಲ್ಪ್ ಮಾಡಿದ್ರು. ನಮ್ಮ ಅಮ್ಮ ಮಾತಾಡ್ತಾರೆ.
ಮಾತಾಡಿ.
ನಮ್ಮ ಮಕ್ಕಳು ನೀವೇ ನೋಡ್ಕೋಬೇಕು.
ಸರ್ ನಮಸ್ತೆ ಸರ್. ಸರ್ ನೀವು ನನ್ನ ಮಕ್ಕಳು ಸರ್ ಅವರು. ಆಯ್ತು ಸರ್, ಸರ್ ಆಯ್ತು ಸರ್. ನೀವೇ ಅವ್ರಿಗೆ ಮುಂದಿನ ದಾರಿ ದೀಪ ಸರ್.
ಒಳ್ಳೇದು. ಇಲ್ಲಮ್ಮ, ಇಲ್ಲಮ್ಮ, ಏನ್ ಸಮಸ್ಯೆ ಇದೆ ನಾನು ನೋಡ್ಕೊತೀನಿ, ವರಿ ಮಾಡಿ.
ಆಯ್ತು ಸರ್.
ನಮ್ಮ ಜೆಡಿಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಸ್ಥಳಕ್ಕೆ ಧಾವಿಸಿದ್ರು. ನಾವೆಲ್ಲರೂ ಕರೆ ಕೊಟ್ಟಾಗ ತಕ್ಷಣ ಸ್ಥಳಕ್ಕೆ ಬಂದರು. ಅವ್ರ ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಜಗನ್ನಾಥ್ ನಾಯ್ಕ್ ಅವರ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಅವ್ರಿಗಾದ ನೋವನ್ನು ನಮ್ಮ ಅಣ್ಣನಲ್ಲಿ, ಕುಮಾರಣ್ಣನಲ್ಲಿ ತೋಡ್ಕೊಂಡ್ರು. ಕುಮಾರಸ್ವಾಮಿ ಅವರು ಅವತ್ತು ಬಂದಾಗ ಒಂದು ಮಾತು ಹೇಳಿದ್ರು, ಇದೆಲ್ಲ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಸರ್ಕಾರ ಕಾರ್ಯಾಚರಣೆ ನಡೆಸ್ತಾ ಇದೆ. ಆದ್ರೆ ನಾನು ನಿಮ್ಮ ಕುಟುಂಬಕ್ಕೆ ಉದ್ಯೋಗದ ಭರವಸೆ ಕೊಡ್ತೀನಿ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಕಲ್ಸ್ಕೊಡ್ತೀನಿ ಅಂತ ಅವರ ಕುಟುಂಬಕ್ಕೆ ಹೇಳೋದ್ರು. ಅವ್ರು ಬಂದು ಹೋದ್ಮೇಲೆ ಆ ತೆರವು ಕಾರ್ಯಾಚರಣೆನೂ ಬಹಳ ವೇಗ ಬಂತು. ಅದಕ್ಕೆ ಎಲ್ಲರೂ ಸಹಕಾರದಿಂದ ಬಹಳಷ್ಟು ಕಾರ್ಯಾಚರಣೆ ಮಾಡಿದ್ರು. ಆದ್ರೆ ದುರದೃಷ್ಟ ನಮಗೆ ಜಗನ್ನಾಥ್ ಅವರ ದೇಹ ಸಿಗ್ಲಿಲ್ಲ, ಇವತ್ತವರೆಗೂ ಸಿಕ್ಕಿಲ್ಲ. ಆದ್ರೆ ಕುಮಾರಸ್ವಾಮಿ ಅವರು ಹೇಳದಂತೆ ನುಡಿಯೋ ವ್ಯಕ್ತಿ, ಬಡವರ ಬಂದು ಯಾರು ಕಷ್ಟ ಇದೆ ಅಂತ ಅವ್ರ ಮುಂದೆ ಬಂದ್ರು, ಅವ್ರು ಏನು ಕಷ್ಟದಲ್ಲಿದ್ದವ್ರು ಕಣ್ಣೀರು ಹಾಕೋರು ತಮ್ಮ ಕಣ್ಣಲ್ಲೂ ನೀರು ಬರುವಂತ ವ್ಯಕ್ತಿ ಅವರು. ಅವ್ರು ಅವತ್ತೇ ಹೇಳೋಗಿದ್ರು, ನಾವು ಏನಾದ್ರೂ ಮಾಡಿ ನಿಮ್ಗೆ ಇಬ್ರಿಗೂ ಹೆಣ್ಮಕ್ಳಿಗೆ ನೌಕರಿ ಕೊಡಿಸುವಂತದ್ದು ಮಾಡ್ತೀನಿ ಅಂತ ಹೇಳೋಗಿದ್ರು. ನುಡಿದಂತೆ ನಡೆದಿದ್ದಾರೆ. ಇವತ್ತು BHEL company ಅಡಿಯಲ್ಲಿ ಏನ್ ಕೆಲಸ ಮಾಡ್ತಿರೋ ಕಂಪನಿ ಇದೆ, ಅದರಲ್ಲಿ ಕೆಲಸ ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈಗಾಗಲೇ ಒಂದು ಮಗಳು ಪಲ್ಲವಿ ಅವಳಿಗೆ ಈ ರಾಜ್ಯ ಸರ್ಕಾರದವರು ಪ್ರವಾಸೋದ್ಯಮ ಇಲಾಖೆಯಲ್ಲಿ ಕೆಲಸ ಕೊಡಿಸಿದ್ದಾರೆ. ಹಾಗಾಗಿ ಕುಮಾರಸ್ವಾಮಿ ಅವರು ಈಗಾಗಲೇ ಹೇಳಿದ್ರು, ನಾನು ಖಂಡಿತವಾಗಿ ಕೊಡ್ಸೇ ಕೊಡಿಸ್ತೀನಿ ಅಂತ. ಆದ್ರೆ ಅವ್ರ ಕುಟುಂಬದ ತೀರ್ಮಾನ ಅದು ಅಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಒಬ್ಬರಿಗೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ. ಈಗ ಕೃತಿಕಾ ಡಿಪ್ಲೊಮಾ ಮಾಡಿದವಳಿಗೆ BHEL company ಅಡಿಯಲ್ಲಿ ಏನು ಕಂಪನಿ ಕೆಲಸ ಮಾಡ್ತಿದ್ದೆ, ಕೈಗಾದಲ್ಲೇ ಕೆಲಸ ಕೊಡುವಂತ ಪ್ರಯತ್ನ ಮಾಡಿ ಇವತ್ತು ಕುಮಾರಸ್ವಾಮಿ ಅವರು ನಮ್ಗೆಲ್ಲರಿಗೂ, ನನಗೆ, ನನ್ನ ಪಕ್ಷದ ಮುಖಂಡರಿಗೆ ಹೇಳಿ ಕಳಿಸಿದ್ದಾರೆ, ಹೋಗಿ ಹೇಳ್ಬರ್ರಿ ಮತ್ತು ತಕ್ಷಣ ಬಂದು ಆ ಕೆಲಸಕ್ಕೆ ಕೈಗಾದಲ್ಲಿ ಜಾಯಿನ್ ಆಗಬೇಕು ಅಂತ ಹೇಳಿದ್ದಾರೆ. ಹಾಗಾಗಿ ನಾನು ಇವತ್ತೇ ಅವ್ರ ಮನೆಗೆ ಜಗನ್ನಾಥ್ ನಾಯ್ಕ ಅವರ ಮೂಲ ಮನೆ, ಅವರ ಅಣ್ಣಂದಿರು, ಅವ್ರ ಇಡೀ ಕುಟುಂಬಸ್ಥರು ಇಲ್ಲಿದ್ದಾರೆ, ಅವರ ಧರ್ಮಪತ್ನಿ ಇಲ್ಲ ಇದ್ದಾರೆ. ಕೃತಿಕಾ ಇವತ್ತೇನು ಕುಮಾರಸ್ವಾಮಿ ಅವರು ನೌಕರಿ ಕೊಡಿಸಿದಂತ ಹುಡುಗಿಯವಳು. ಆ ಒಂದು ಸುದ್ದಿ ಹೇಳೋದಕ್ಕೆ ಇಲ್ಲಿ ಬಂದಿದ್ದೀವಿ ನಾವೆಲ್ಲ. ನಮ್ಮ JDS ಮುಖಂಡರಾದ CG ಮಂಜು ನಾಯಕರು, ದತ್ ಪಟ್ಗಾರರು, ನಾಗಪಟ್ಗಾರರು, ಮತ್ತೆಲ್ಲ ನಮ್ಮ ಯುವ ಮುಖಂಡರಿದ್ದಾರೆ, ಮತ್ತೆಲ್ಲ ಆತ್ಮೀಯರಿದ್ದಾರೆ. ಎಲ್ಲರೂ ಸೇರಿ ಅವ್ರ ಮನೆಗೆ ನಮ್ಮ ಕುಮಾರಣ್ಣ ನುಡಿದಂತೆ ನಡೆದಿದ್ದಾರೆ, ಅದನ್ನ ಆ ಒಂದು ನೌಕರಿ ಕೊಟ್ಟಿದ್ದಾರೆ ಅಂತ ಹೇಳೋದಕ್ಕೆ ಇಲ್ಲಿ ಬಂದಿದ್ದೀವಿ. ಅವ್ರಿಗೂ ಬಹಳ ತುಂಬಾ ಸಂತೋಷ ಆಗಿದೆ. ಕಷ್ಟದಲ್ಲಿದ್ದವರು ಅವ್ರಿಗೇನೋ ಒಂದು ಆಸರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾನು ಈ ಕುಟುಂಬಸ್ಥರ ಪರವಾಗಿ ಮತ್ತು ನಮ್ಮ ಸಮಸ್ತ ಉತ್ತರ ಕನ್ನಡ ಜಿಲ್ಲೆಯ ಜನತೆ ಪರವಾಗಿ ಮತ್ತು ನನ್ನ JDS ಪಕ್ಷದ ಪರವಾಗಿ ಹಾಗೂ ಮೈತ್ರಿ BJP ಪಕ್ಷದ ಪರವಾಗಿ ನಾನು ಎಲ್ಲರ ಪರವಾಗಿ ನಮ್ಮ ಸನ್ಮಾನ್ಯ ಕುಮಾರಸ್ವಾಮಿ ಅವರು ನುಡಿದಂತೆ ನಡೆದಿದ್ದಾರೆ. ಅವರಿಗೆ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಆ ಭಗವಂತ ನಮ್ಮ ಕುಮಾರಣ್ಣಗೆ ಇನ್ನೂ ಹೆಚ್ಚಿನ ಶಕ್ತಿ ಕೊಡಬೇಕು. ಈ ರೀತಿ ಬಡವರು, ಕಷ್ಟದಲ್ಲಿದ್ದವ್ರಿಗೆ ಏನು ಸಹಾಯ ಮಾಡ್ತಿದ್ದಾರೆ, ಅದು ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಅವ್ರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಜನರ ಜೊತೆಗೆ ಇರುವಂಥ ಶಕ್ತಿಯ ಭಗವಂತ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ತಾ, ಮತ್ತೊಮ್ಮೆ ಕುಮಾರಸ್ವಾಮಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗೂ ಅಭಿನಂದನೆ ಸಲ್ಲಿಸ್ತೀನಿ.
ಜುಲೈ 16ಕ್ಕೆ ಗುಡ್ಡ ಕುಸಿತ ಆದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕಣ್ಮರೆ ಆಗಿರೋ ಆ ಸ್ಥಳದಲ್ಲಿ. ಅದಾದ 5 ದಿನಕ್ಕೆ ಮಾನ್ಯ ಕುಮಾರಸ್ವಾಮಿ ಅವರು ಬಂದಿದ್ದರು. ಆವಾಗ ನಾವು ಅವ್ರ ಹತ್ರ ನಮ್ಮ ಪರಿಸ್ಥಿತಿ ಹೇಳ್ಕೊಂಡಾಗ ನಮಗೆ ಉದ್ಯೋಗ ಕೊಡಿಸ್ತೀನಿ, ಯಾವುದು ಸೂರಜ್ ಸರ್ ಅವರಿಗೆಲ್ಲ ಡೀಟೇಲ್ಸ್ ಕಳಿಸಿ ನಾನು ಉದ್ಯೋಗ ನಿಮ್ಗೆ ಕೊಡಿಸ್ತೀನಿ ಅಂತ ಹೇಳಿದರು. ಅದೇ ರೀತಿ ಇವತ್ತು ನನಗೆ BHEL ಅಂಡರಲ್ಲಿ ಒಂದು ಕಂಪ್ನಿಲಿ ಕೆಲಸ ಕೊಟ್ಟಿದ್ದಾರೆ. ನುಡಿದಂತೆ ನಡೆದಿದ್ದಾರೆ ಕುಮಾರಸ್ವಾಮಿ ಅವರು. ಅವರಿಗೆ ನಾನು ಅವರಿಗೆ ಸೂರಜ್ ಸರಿಗೆ ಎಲ್ಲರಿಗೂ ಈ ಮೂಲಕ ಧನ್ಯವಾದ.
ಈ ಸಂದರ್ಭದಲ್ಲಿ ಜೆಡಿಎಸ್ ಕುಮಟಾ ತಾಲೂಕು ಅಧ್ಯಕ್ಷ ಸಿಜಿ ಹೆಗಡೆ, ಪ್ರಮುಖರಾದ ದತ್ತು ಪಟಗಾರ್, ಮಂಜುನಾಥ್ ನಾಯ್ಕ್ ಇತರರು ಇದ್ದರು. Canara Plus News, Kumta.